ಗುರುಗಳೇ ನಮಸ್ತೆ, ಆರಾಮ?
ಸುನಿ ನಮಸ್ಕಾರ ಕಣಪ್ಪ. ಇನ್ನೇನಪ್ಪ ಮಾಮೂಲಿ
ಆಮೇಲೆ ಏನ್ ವಿಚಾರ ದೊಡ್ಡ ಕಡೆ ದೇವರಾಜ್ ಮೇಷ್ಟ್ರು ನಾಟಕ ಬಂದ್ರಾ?
ಅದೇ ದೇವರಾಜ್ ಅವರು ನಾಟಕಕ್ಕೂ ಬಂದಿದ್ದೆ, ನೆನ್ನೂ ಬಂದಿದ್ದೆ, ಇವತ್ತು ಬಂದೆ.
ಹಾ,
ಮುಟ್ನಳ್ಳಿಲಿ ಒಂದು ನಾಟಕ ಮಾಡ್ತವ್ರೆ,
ಬಂದವರಲ್ಲ ಇಲ್ಲಿ ನಿಮ್ ಶಿಷ್ಯ ಅಂದ್ರಿ ಬ್ಯಾನರ್ಗೆ.
ಬ್ಯಾನರ್ ಇಲ್ಲೇ ಮಾಡಿಸುವ ಅಂದ್ರು. ಸುನೀತವೆ ಮಾಡಿದ್ರೆ ಚೆನ್ನಾಗಿ ಮಾಡ್ತಾನೆ, ಕಲರ್ ಕೊಡ್ತಾನೆ, ಸ್ವಲ್ಪ ಕಲಾಭಿಮಾನಿ, ದುಡ್ಡಲ್ಲಿ ಹೆಚ್ಚು ಹೆಚ್ಚಿಗೆ ಆಸೆ ಪಡಲ್ಲ ಅಂದ್ಬಿಟ್ಟು ಇಲ್ಲಿ.
ಹಾ ಹಾ, ಅದೇನು ಅಲ್ಲ ಕಲಾ. ಆಮೇಲೆ ಗುರುಗಳು ಯಾವ ನಾಟಕ ಕಳಿಸ್ತಾ ಇರೋದು?
ಇದು ಹೊಸ ನಾಟಕ, ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದಲೂ ಅಲ್ಲೆಲ್ಲ ಬರೀ ಹೊಸ ನಾಟಕಗಳೇ ಆಡ್ತಾ ಇದ್ರು.
ಹಾ, ಆದ್ರೂ ನಮ್ ದೊಡ್ಡ ಸುತ್ತಮುತ್ತ ಮುಟ್ನಳ್ಳಿ ಒಂದು ವಿಶೇಷತೆ ಗುರುಗಳೇ.
ದೇವರಾಣೆದು
ಯಾಕೆ ಅಂತಂದ್ರೆ ಆ ಪ್ರತಿ ಬಾರಿ ಮೊನ್ನೆ ಸೇಡಿ ಸೀಮಳ್ಳಿ ಇವ್ರದ್ದು ಸ್ವಾಮಿಯವ್ರದ್ದು ಸೇಡಿನ ಸರ್ಪ ಮಾಡವ್ರೆ.
ಸ್ವಾಮಿ
ಕಳೆದ ಬಾರಿನೂ ಯಾವ್ದೋ ಬೇರೆ ನಾಟಕ, ಹೊಸ ನಾಟಕನೇ ಆಡಿದ್ರು. ಈ ಬಾರಿ ಕೂಡ ನಿಮ್ಮ ನಿರ್ದೇಶನದಲ್ಲಿ ಹೊಸ ನಾಟಕ ಆಡ್ದವ್ರೆ.
ಹೊಸ ನಾಟಕ.
ಯಾವ್ದಕ್ಕೆ ಗುರುಗಳೇ?
ಚಾಮುಂಡಿ ಹಬ್ಬ ಮಾಡಿ ಮೂರು ವರ್ಷ ಆಗಿತ್ತು.
ಹಾ, ಚಾಮುಂಡೇಶ್ವರಿ ಹಬ್ಬದ ಪ್ರಯುಕ್ತ ಎಷ್ಟನೇ ತಾರೀಕು?
ಈ ಸಾರಿ ಹ್ಮ್
ಎಷ್ಟನೇ ತಾರೀಕು ಎಸೋದು?
ಜನವರಿ ಎರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ
ಹೊಸ ವರ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನೈಟ್ ಹಬ್ಬ ಗುರುಗಳೇ ನಾಟಕ.
ರಾತ್ರಿ ಹೊತ್ತು.
ಯಾರು ನೇತೃತ್ವ ಎಲ್ಲ ಅಲ್ಲಿ?
ನೇತೃತ್ವ ಅಲ್ಲಿಗೆ ಹೇಳ್ಬೇಕು ಅಂದ್ರೆ ನಮ್ಮ ಯುವ ಜನರ ರಾಜ ಮಧು
ಹಾ, ಓ ನಮ್ಮ ಮಧು.
ಮಧು ಅವರ ಸಹಕಾರ ಮತ್ತು ಮುಂದಾಳತ್ವದಿಂದಲೇ ಹುಡುಗರನ್ನೆಲ್ಲನ್ನು ಸಂಘರ್ಷಿ ಸಂಘಟನೆ ಮಾಡಿಕೊಂಡು ಹೊಸ ನಾಟಕ ಮಾಡ್ತಾರೆ.
ಹಾ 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 ಹಾ. ಇದು ಗುರುಗಳೇ ಸೀನ್ಸು, ವಾದ್ಯ, ಲೇಡೀಸು ಯಾರ್ಯಾರು?
ಸೀನ್ಸು ನಮ್ಮ ಆಬ್ಳಿ ಆಬ್ಲವಾಡಿ ವನ್ನೇಗೌಡರದು ವಿನಾಯಕ ಡ್ರೆಸ್ ಡ್ರಾಮಾ ಸೀನರಿ.
ಹಾ,
ಇನ್ನು ಸಂಗೀತ ಕೊಡಗಳಿ ರಾಜು,
ರಾಜು ಅಣ್ಣ. ಆಮೇಲೆ ಇವರು ಮೇಕಪ್ ಚೀರ್ಮಳ್ಳಿ ಬಸವಣ್ಣ ಮಗ ಸ್ವಾಮಿ, ಟೈಗರ್ ಸ್ವಾಮಿ.
ಮೇಕಪ್ ಬಸವಣ್ಣ ಸ್ವಾಮಿ, ಟೈಗರ್ ಸ್ವಾಮಿ. ಈಗ ಈ ಸರಿಯಿಂದ ನಾವು ಹೊಸ ವರ್ಷದಿಂದ ಅಪ್ಪ ಮಗ ಅಂತ ಟೈಟ್ಲು ಕೊಟ್ಕೊಂಬ
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಮಾಡ್ಲಿ, ಹಂಗ್ ಮಾಡ್ಲಿ, ಖುಷಿ ಅದು. ರಂಗಭೂಮಿ ಬೆಳೀತಾ ಇರ್ಬೇಕು ಗುರುಗಳೇ, ಹೊಸ ಹೊಸತನವಾಗಿ ಬರ್ತಾ ಇರ್ಬೇಕು ಒಬ್ಬೊಬ್ಬೊಬ್ರಾಗಿ. ಆಮೇಲೆ ಗುರುಗಳೇ ಇದು ಹುಡುಗರು ಎಲ್ಲ ಹೆಂಗ್ ಮಾಡ್ತಾ ಇದಾರೋ ಪಾತ್ರ ನನ್ನ ಹೊಸ.
ಚೆನ್ನಾಗಿ ಮಾಡ್ತಿದ್ದಾರೆ. ಚೆಲುವರಾಜ ಹ್ಞೂ ಚೆಲುವರಾಜ ಪಾಪ ಫ್ಯಾಕ್ಟ್ರಿಲಿ ಮಾಡ್ತಾನೆ, ಹಾ
ಹಾ, ನಮ್ ಚೆಲುವನ್ ಬಗ್ಗೆ ಮಾತಾಡಂಗಿಲ್ಲ ಬಿಡಿ ಗುರುಗಳೇ. ನಾವು ಒಂದ್ ಪಾತ್ರ ಮಾಡಿ ಶಂಕರಗೌಡರು ನಾಟಕದಲ್ಲಿ ಒಂದ್ ಪಾತ್ರ ಮಾಡಿ ನನ್ಗೆ ಭಯ ಪಡಿಸ್ಬಿಟ್ಟಿದ ಅವನು. ವಿಲನ್ ಮಾಡಿದ್ವಿ ಇಬ್ರುವೆ, ನನ್ಗೆ ಭಯ ಇತ್ತು ಅವ್ರ ಜೊತೆಲಿ ಹೆಂಗಪ್ಪ ಮಾಡೋದು ಅಂತ.
ಚೆನ್ನಾಗಿ ಮಾಡ್ತಾರೆ.
ಆಮೇಲೆ ವಿಲನ್ನು
ಇನ್ನು ವಿಲನ್ನು ನಮ್ಮ ಸುವಾಸ ಯುವ ಪ್ರತಿಭೆ, ಯುವ ಪ್ರತಿಭೆ ಇಲ್ಲ, ಮೊದಲನೇ ಹೆಜ್ಜೆಲ್ಲೇ ಚೆನ್ನಾಗಿತ್ತು, ಈಗಲೂ ಮಾಡ್ತಾ ಇದ್ದಾನೆ ಹುಮ್ಮಸ್ಸು.
ಹಾ ಹುಡುಗ ಹುಡುಗ ಮಾಡ್ತಾನೆ ಮಾಡ್ತಾನೆ. ಹಾ,
ಮನೆ ಬೆಳಗಿನ ಸಂಜೆನು ಎಲ್ಲ ಕೆಲಸ ಮಾಡ್ಬಿಟ್ಟು ಸಂಜೆ ಹೊತ್ತು ಆರು ಗಂಟೆಲಿ ಮನೇಲಿ ಬೈದಂಗೆ ಬಂದು ಅಭಿನಯ ಮಾಡ್ತೀವಿ.
ಒಟ್ಟಿನಲ್ಲಿ ಗುರುಗಳೇ ಎರಡನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತಾರು ಯಾವ ವಾರ? ಶುಕ್ರವಾರನಾ?
ಶುಕ್ರವಾರ ಚಾಮುಂಡಿ ಹಬ್ಬದ ದಿವಸನೇ
ಶುಕ್ರವಾರ. ಓ, ತಾಯಿ ಚಾಮುಂಡೇಶ್ವರಿ ಹಬ್ಬದ ಪ್ರಯುಕ್ತ ಮುಟ್ನಳ್ಳಿಲಿ ಇಲ್ಲಿ ರಾಮ ಮಂದಿರನಾ?
ಮುಟ್ನಲ್ಲಿ ರಾಮ ಮಂದಿರ ಮುಂಭಾಗನೆ ಅಲ್ಲಿ ಆ ದೇವರ ಅನುಗ್ರಹದೇನೋ ಪ್ರತಿ ಒಂದು ನಾಟಕಗಳು ಎಲ್ಲವೂ ಯಶಸ್ವಿಯಾಗಿವೆ.
ಆ ಖಂಡಿತ ಗುರುಗಳೇ. ಹಾ ಹೌದು ಹೌದು ಸರಿ ಗುರುಗಳೇ, ಖಂಡಿತವಾಗ್ಲೂ ನಾನು ಬರ್ತೀನಿ. ಹುಡುಗರು ಪಾಪ ನಮ್ಮ ಬ್ಯಾನರ್ ಮಾಡ್ಸಕ್ ಬಂದ್ರು ಬೆಳಗ್ಗೆಯಿಂದಲೂ, ಹಣ ಮಾಡಿಸ್ಕೊಡಿ ಹಣ ಮಾಡಿಸ್ಕೊಡಿ ಅಂತ ಅಂದ್ಬಿಟ್ಟು. ನಮ್ಗೇನಪ್ಪಾ ಅಂದ್ರೆ ಕಲಾವಿದರು ಯಾವತ್ತೂ ಬೆಳೀತಾ ಇರ್ಬೇಕು, ಕಲಾ ಸೇವೆ ನಿರಂತರವಾಗಿ ನಡೀತಾ ಇರ್ಬೇಕು.
ಆಮೇಲೆ ಇವ್ರ ಜೊತೆಗೆ ನಮ್ಮ ಶ್ರೀನಿವಾಸ, ಅದು ಬಿಟ್ರೆ ನಮ್ಮ ಹಾ ಹಾ ಕಮಂಗಿ ಪುಟ್ಟ ಅಂದ್ಬಿಟ್ಟು ಅಭಿನಯ ತುಂಬಾ ಚೆನ್ನಾಗಿ ಮಾಡ್ತಾನೆ.
ಹ್ಮ್ ಕಾಮಿಡಿ ನಮ್ ಸೀನಾ. ಹಾ ಹಾ
ಆಮೇಲೆ ಈಗ ನೀರಾವರಿ ಕೆಲ್ಸಕ್ಕೆ ಸೇರ್ಕೊಂಡವನೆ ಸಾಗರ ಅಂತ, ಅವನು ಚೆನ್ನಾಗಿ ಮಾಡ್ತಾವನೆ.
ಹಾ ಹಾ
ಡೈರಿ ಇಲ್ಲ ಬೆಳಗಿನ ಸಂಜೆನೂ ದುಡಿದ್ರು ರಾಜಣ್ಣ ಬಿಡುವು ಮಾಡ್ಕೊಂಡು ಸಂಜೆ ಹೊತ್ತು ಬಂದು ಅವರು ಪಾತ್ರ ಮಾಡ್ತಾವ್ರೆ.
ಹಾ ಒಟ್ನಲ್ಲಿ ಗುರುಗಳೇ ನಿಮ್ ನಿರ್ದೇಶನದಲ್ಲಿ ಗುರುಗಳೇ.
ಆ ಇನ್ನೊಂದು ಏನು ಓದು ಬಾರ ಬರೆಯುವನೆ ಸರಸ್ವತಿನ ಮೆದುಳಲ್ಲಿ ಕರಗತ ಮಾಡ್ಕೊಂಡಿರೋ ನಮ್ಮ ಅವಲ ಹಾ ವೀರೇಂದ್ರ.
ಹಾ ರಾಜ್ಕುಮಾರ್ ಹಂಗೆ. ಹಾ
ಅದ್ರ ಜೊತೆಗೆ ಎಷ್ಟು ಕಷ್ಟಗಳಿದ್ರು ಎಲ್ಲನೂ ಬಿಟ್ಟು ಹುಡುಗರ ಜೊತೆ ನಾನು ಇರಬೇಕು ಅನ್ನೋ ಪ್ರೀತಿಯಿಂದ ಬಂದಿರೋ ನಮ್ಮ ಮನು, ಇವರೆಲ್ಲರೂ ಸೇರಿ ತುಂಬಾ ಚೆನ್ನಾಗಿ ಅಭಿನಯ ಮಾಡ್ತಾ ಇದ್ದಾರೆ.
ಹಾ ಹಾ ಹಾ
ಇನ್ನೊಂದು ಏನು ವಿಶೇಷ ಅಂದ್ರೆ, ಪ್ರತಿ ವರ್ಷ ಎರಡು ತಿಂಗಳು ಮೂರು ತಿಂಗಳು ಶುರು ಮಾಡ್ತಿದ್ರು, ಈಗ ಕೇವಲ ಒಂದು ಮೂವತ್ತು ದಿವಸದಲ್ಲಿ ರಂಗ ತರಬೇತಿ ಪಡೆದವ್ರೆ.
ಹ್ಮ್ ಹಾ ಬುಡಿ ಗುರುಗಳೇ, ನೀವು ಮೂವತ್ತು ದಿವಸದಲ್ಲಿ ಒಳ್ಳೆ ತರಬೇತಿ ಕೊಟ್ಟಿರ್ತೀರಿ, ಅದ್ರಲ್ಲಿ ಎರಡು ಮಾತಿಲ್ಲ. ಒಳ್ಳೆ ಟೀಮು, ನಾವಂತೂ ಮಿಸ್ ಮಾಡೋದಿಲ್ಲ. ಎಲ್ಲೇ ಇದ್ರು ನಂದು ಎಷ್ಟೇ ಕೆಲಸ ಇದ್ರು ಎಂಟು ಎಂಟುವರೆಗ ನಾಟಕ, ಎಂಟುವರೆಗೆ ಮನೇಲೆ ಊಟ ಮಾಡ್ಕೊಂಡು ಬಂದ್ಬಿಡುದಾ ಇಲ್ಲ ಊಟ?
ರಾತ್ರಿ ಎಂಟುವರೆಗೆ. ಏ ಎಲ್ಲಾರು ಉಂಟಾ ಬಾಡು ಬಳ್ಳಿ ಪ್ರತಿಯೊಂದು ಮಾಡವ್ರೆ. ಅದು ಅಲ್ಲದೆ ಮೂರು ವರ್ಷ ಬಿಟ್ಟು ಮಾಡ್ತವ್ರಲ್ಲ, ಒಳ್ಳೆ ಗಡದ್ದಾಗುತ್ತ.
ಅಲ್ಲ, ನನಗೇನೋ ನನಗೇನೋ ಯಾರ ಕರ್ಕೊಂಡು ಬರೋರಿಗೆಲ್ಲ ಇಕ್ಕಕ್ಕಾಗದ.
ಅಯ್ಯೋಯ್ಯೋ ನಿಮ್ಗೆಲ್ಲಾರು ಉಂಟು, ನೀವು ಬರ್ಲೇಬೇಕು.
ಖಂಡಿತ ಬರ್ತೀವಿ ಗುರುಗಳೇ.
ಆಯ್ತು.
ಇದ್ದು ನಾಟಕ ಯಶಸ್ವಿಯಾಗಿ ಬರ್ಲಿ, ಮೂಡ್ ಬರ್ಲಿ, ಎಲ್ರಿಗೂ ಒಳ್ಳೇದಲ್ಲಿ ಗುರುಗಳು, ನಿಮ್ಗೂ ಕೂಡ ಒಳ್ಳೇದಲ್ಲಿ. ಆಲ್ the best ಗುರುಗಳೇ.